ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಡಿಸೆಂಬರ್ 13. ಎಸ್‌ಡಿಪಿಐ ಪಕ್ಷದ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯು ಇದೇ ಡಿಸೆಂಬರ್ 12 ಮತ್ತು 13ರಂದು ನಡೆದುದರ ಕುರಿತು ನಗರದ ಖಾಸಗಿ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಎಸ್‌ಡಿಪಿಐ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಎಂಕೆ ಫೈಜಿ, ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಮಜೀದ್, ಜಿಲ್ಲಾಧ್ಯಕ್ಷರಾದ ರಫಾತ್ ಖಾನ್, ರಾಷ್ಟ್ರೀಯ ಕಾರ್ಯದರ್ಶಿ ಇಲಿಯಾಸ್ ಮೊಹಮ್ಮದ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಇಲ್ಲಿ ಕರೆದಿರುವಂಥದ್ದು ಇವತ್ತಿನ ಏನು 2 ದಿನ ವಿವಿಧ ವಿಷಯಗಳ ಮೇಲೆ ಚರ್ಚೆ ನಡೆದಿದೆ, ಆ ವಿಚಾರಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ಇವತ್ತು ನಮ್ಮ ಜೊತೆ MK Faizi sir ಇದ್ದಾರೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ರಾಷ್ಟ್ರೀಯ ಉಪಾಧ್ಯಕ್ಷರುಗಳಾದ BM Kamble ಮತ್ತು ಮೊಹಮ್ಮದ್ ಶಫಿ ರಾಜಸ್ಥಾನ್, ಅದೇ ರೀತಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂತಹ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಇಲಿಯಾಸ್.
लोग किसी पार्टी के भी अपर कास्ट लोग उसको रोकने के लिए कोशिश कर रहे हैं, ये चर्चा भी हो रहा है। ये असल में पूरे india में ये कास्ट सेंसस करना है, करके उसी हिसाब से सबको अपने हिस्सा देना भी चाहिए। ये बहुत इंपॉर्टेंट है। किसी को ज्यादा देने का जरूरत नहीं, अपने हिस्से कितने हैं वो सेंसस के मुताबिक वो देना है, वो पावर में देना है, प्रशासन में देना है, हर जगह देना है। असल में वो नहीं हो रहा है। मेजोरिटी लोग सिर्फ वोट दे रहे, टैक्स दे रहे, सब कुछ दे रहे, लेकिन हमें चलाने वाला लोग दूसरी कम्युनिटी के लोग हैं। दूसरी कम्युनिटी मतलब उनको भी देना है, उनको बिल्कुल नहीं देना है, नहीं तो उनको हटाना बोल के नहीं, उनको भी अपने हिसाब से देना है। उनके साथ भी ना इंसाफी तो नहीं होना चाहिए, सबके साथ इंसाफ होना है, वो है हमारा। किसी के साथ ना इंसाफी नहीं, सबके साथ इंसाफ होना चाहिए। Social Democratic Party of India national और अलग अलग स्टेटों में कुछ प्रोग्राम किया है और आगे अलग अलग सोसाइटी के लोगों को मिलके साथ मिलके कास्ट सेंसस के बारे में हम लोग नेशनल लेवल पे कैंपेन करेंगे और चर्चा भी करेंगे। उसके बारे में हम लोग बहुत सीरियसली कैंपेन करना चाहते हैं, क्योंकि हमारे देश की सभी मजलूम तबके को अपने हुकूक मिलने का सबसे बढ़िया एक चांस है कास्ट सेंसस। इसलिए उसमें Social Democratic Party of India seriously काम करना चाहते हैं, कैंपेन करना चाहते हैं।
ನಮ್ಮ ದೇಶ ಒಂದು ಗಣತಂತ್ರ ರಾಜ್ಯ, ಗಣರಾಜ್ಯ, ವಿವಿಧ ರಾಜ್ಯಗಳಲ್ಲಿ ಸೇರಿಕೊಂಡು ಇರುವಂತಹ ಒಂದು ಆಡಳಿತ ಒಕ್ಕೂಟ ವ್ಯವಸ್ಥೆ. ಆದರೆ ಇವತ್ತು ಏನಾಗಿದೆ ಅಂದ್ರೆ, ಎಲ್ಲೆಲ್ಲ ಬಿಜೆಪಿ ಅಧಿಕಾರದಲ್ಲಿ ಇಲ್ಲ ಅಂತ ರಾಜ್ಯಗಳಲ್ಲಿ ಕೇಂದ್ರ ಸರ್ಕಾರ ಗವರ್ನರ್ಗಳನ್ನ, ರಾಜ್ಯಪಾಲನ ಚೂ ಬಿಟ್ಟುಕೊಂಡು ಕೇಂದ್ರದ ಎಜೆಂಡಾಗಳನ್ನು ಜಾರಿ ಮಾಡುವಂತ ಒಂದು ವಿಶೇಷವಾದಂತ ಒಂದು ಷಡ್ಯಂತ್ರ ಇವತ್ತು ನಡೀತಾ ಇದೆ. ಕೇರಳ, ತಮಿಳುನಾಡು, Karnataka ಮುಂತಾದ ಬಿಜೆಪಿಯೇತರ ರಾಜ್ಯಗಳು, ಪಂಜಾಬ್ ಮುಂತಾದ ರಾಜ್ಯಗಳಲ್ಲಿ ಗವರ್ನರ್ಗಳ ಚೂ ಬಿಟ್ಟುಕೊಂಡು ಯಾವುದೇ ವಿಧೇಯಕಗಳನ್ನು ಪಾಸ್ ಮಾಡದೇ ಇರುವಂತದ್ದು, ಅಲ್ಲಿ ಜನಪ್ರತಿನಿಧಿಗಳು ಚರ್ಚೆ ಮಾಡಿಕೊಂಡು ಕಾನೂನುಗಳು ಮಾಡಿದ, ಅಲ್ಲಿ ಮಸೂದೆಗಳನ್ನು ಪಾಸ್ ಮಾಡಿದ್ರು ಕೂಡ ರಾಜ್ಯಪಾಲರು ಅಂಕಿತ ಹಾಕದೆ ಯಾವುದೇ ಕಾರಣಗಳನ್ನು ನೀಡದೆ ವಾಪಸ್ ಕಳಿಸುವಂತ ವ್ಯವಸ್ಥೆ ಕೂಡ ಇವತ್ತು ಬಹಳ ವ್ಯವಸ್ಥಿತವಾಗಿ ನಡೀತಾ ಇದೆ. ಇದು ಏನಂದ್ರೆ ಜನಪ್ರತಿನಿಧಿಗಳಿಗೆ ಯಾವುದೇ ಗೌರವ ಕೊಡದಂತ ಕೇಂದ್ರ ಸರ್ಕಾರದ ಒಂದು ಷಡ್ಯಂತ್ರ. ಇದು ಖಂಡಿತವಾಗಿ ನಮ್ಮ ದೇಶಕ್ಕೆ ಮಾರಕವಾಗಿದೆ. ಇದನ್ನು ನಾವು ಎಸ್‌ಡಿಪಿಐ ಅದನ್ನ ಸ್ಪಷ್ಟ ಶಬ್ದಗಳಲ್ಲಿ ವಿರೋಧಿಸ್ತಾ ಇದೆ ಮತ್ತು ಫೆಡರಲಿಸಂ ಏನು ಗಣತಂತ್ರ ವ್ಯವಸ್ಥೆ ಇದೆ ಅದನ್ನು ಜಾರಿ ಮಾಡಬೇಕು ಎಂಬ ವಿಚಾರದಲ್ಲಿ ನಾವು ನಮ್ಮ ನಿಲುವನ್ನು ಗಟ್ಟಿಗೊಳಿಸಿದ್ದೇವೆ. ಆಮೇಲೆ ನಾಲ್ಕನೇದಾಗಿ ನಾವು ಮಾಡಿಕೊಂಡ ವಿಚಾರ ಏನಂದ್ರೆ, ಇಲ್ಲಿ ಪ್ರಪೋರ್ಷನಲ್ ರೆಪ್ರೆಸೆಂಟೇಷನ್ ಅಂದ್ರೆ ಇಲ್ಲಿ ಅನುಪಾತೀಯ ಪ್ರಾತಿನಿಧ್ಯ ಸಿಗಬೇಕು. ದೇಶದಲ್ಲಿ ಸುಮಾರು 130 ಕೋಟಿ ಜನಸಂಖ್ಯೆ ಇದ್ರೂ ಕೂಡ ವಿವಿಧ ವರ್ಗಗಳಿಗೆ ಇವತ್ತು ಬಹಳಷ್ಟು ಪ್ರಾತಿನಿಧ್ಯ ಸಿಗ್ತಾ ಇಲ್ಲ. ಅದು ಕೇವಲ ರಾಜಕೀಯ ಅಂತಲ್ಲ, ವಿವಿಧ ಕ್ಷೇತ್ರಗಳಲ್ಲಿ. ಹಾಗಾಗಿ ಎಷ್ಟೆಲ್ಲ ಜನಸಂಖ್ಯೆ ಎಷ್ಟೆಲ್ಲ ಪ್ರಮಾಣಬದ್ಧವಾಗಿದೆ ಆ ಪ್ರಮಾಣಕ್ಕೆ ಅನುಸಾರವಾಗಿ ಎಲ್ರಿಗೂ ಪ್ರಾತಿನಿಧ್ಯ ಸಿಗಬೇಕು. ಪ್ರಪೋರ್ಷನಲ್ ರೆಪ್ರೆಸೆಂಟೇಷನ್ ಅಂದ್ರೆ ಹಾಗೆ. ಅದೇ ರೀತಿ ಡಿಲಿಮಿಟೇಷನ್ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಕ್ಷೇತ್ರವಾರುಗಳನ್ನ ಬಹಳ ಏನು ಚಾಕಚಕ್ಯತೆಯಿಂದ ನಿರ್ದಿಷ್ಟ ಸಮುದಾಯಗಳು ಭಿನ್ನಾಗಿ ಬರಬಾರದು ರಾಜಕೀಯದಲ್ಲಿ, ಚುನಾವಣೆಯಲ್ಲಿ ಅವರು ಯಾವತ್ತೂ ಮೂಲೆ ಗುಂಪಾಗಬೇಕು ಎಂಬ ವಿಚಾರದಲ್ಲಿ ನಿರ್ದಿಷ್ಟ ಸಮುದಾಯಗಳು ಹೆಚ್ಚು ಇರುವಂತಹ ಜಾಗಗಳನ್ನ ಏನು ಮಾಡಿದ್ರೆ ಡಿವೈಡ್ ಮಾಡಿಕೊಂಡು ಅದು ಅವರು ಗೆಲ್ಲುವಂತ ರೀತಿಯ ಒಂದು ವ್ಯವಸ್ಥೆಯನ್ನು ತಪ್ಪಿಸಿಕೊಂಡಿದ್ದಾರೆ. ಹಾಗಾಗಿ ಡಿಲಿಮಿಟೇಷನ್ ಮತ್ತು ಪುನರ್ ಪರಿಶೀಲನೆ ಆಗಬೇಕು ಮತ್ತು ಇದು ಏನು ನ್ಯಾಯಯುತವಾಗಿ ಅದನ್ನು ಡಿಲಿಮಿಟೇಷನ್ ಮಾಡಬೇಕು ಎಂಬ ವಿಚಾರದಲ್ಲಿ ಕೂಡ ನಾವು ತೀರ್ಮಾನ ಕೈಗೊಂಡಿದ್ದೇವೆ. ಆಮೇಲೆ ಮತ್ತೊಂದು ವಿಚಾರ ಏನು, ನಾವು CAA ಈಗಾಗಲೇ ಕ್ಯಾಬಿನೆಟ್ ಸಚಿವರಾಗಿರುವಂತಹ ಅಜಯ್ ಮಿಶ್ರಾ ಏನಿದ್ದಾರೆ, ಅಜಯ್ ಶರ್ಮಾ ಈಗಾಗಲೇ ಒಂದು ಘೋಷಣೆ ಮಾಡಿದ್ದಾರೆ, ನಾವು ಇದು CAA ಕಾನೂನನ್ನು ಜಾರಿ ಮಾಡ್ತೇವೆ ಅಂತ ಹೇಳಿ. ಯಾಕೆ ಮಾಡ್ತೇವೆ ಅಂತ ಹೇಳಿ, ಮುಂಬರುವ ಚುನಾವಣೆಗಳಲ್ಲಿ ಬಿಜೆಪಿಗೆ ಅಧಿಕಾರದ ಆಧಾರದಲ್ಲಿ, ಅಭಿವೃದ್ಧಿ ಆಧಾರದಲ್ಲಿ ಚುನಾವಣೆ ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ. ಅಂತ ಒಂದು ಏನು ಬೇರೋಜ್ಗಾರಿ ಅಂದ್ರೆ ನಿರುದ್ಯೋಗ, ಬೆಲೆ ಏರಿಕೆ, ಅನೇಕ ತೊಂದರೆಗಳು ಇವತ್ತು ಅನುಭವಿಸುವಂತ ಸಂದರ್ಭದಲ್ಲಿ ಅದು ಅಭಿವೃದ್ಧಿ ಆಧಾರದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಿರ್ದಿಷ್ಟವಾದಂತಹ ಕೆಲವು ಸೆಂಟಿಮೆಂಟಲ್ ವಿಚಾರಗಳನ್ನು ಇಟ್ಕೊಂಡಿರುವಂತಹ ಆಧಾರದಲ್ಲಿ ಈ CAA ಜಾರಿಗೆ ತರಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಇದು ಸಂವಿಧಾನಕ್ಕೆ ವಿರೋಧವಾಗಿದೆ. ಈ ಹಿಂದೆ ಕೂಡ ಜಾರಿಗೆ ಮಾಡಿದ ಸಂದರ್ಭದಲ್ಲಿ Social Democratic Party of India ದೇಶದಾದ್ಯಂತ ಆಂದೋಲನದಲ್ಲಿ ಮುಂಚೂಣಿಯಲ್ಲಿತ್ತು. ಇನ್ನೂ ಕೂಡ ನಾವು ಈ ವಿಚಾರದಲ್ಲಿ ಒಂದು ವೇಳೆ ಸರ್ಕಾರ ಕೈ ಹಾಕಿದ್ರೆ ಇದು ನಮ್ಮ ದೇಶದ ಸಂವಿಧಾನಕ್ಕೆ ವಿರುದ್ಧವಾಗಿರುವುದು. ನಾವು ಯಾವತ್ತೂ ಈ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದುಕೊಂಡು ದೇಶದಾದ್ಯಂತ ಕಾನೂನನ್ನು ಜಾರಿಗೆ ಮಾಡದಂತೆ ನಾವು ಹೋರಾಟ ಮಾಡಲಿದ್ದೇವೆ. ಕಟ್ಟಕಡೆಯದಾಗಿ ನಮ್ಮ ಅಧ್ಯಕ್ಷರು ಹೇಳಿದ ವಿಚಾರ, ದೇಶದಲ್ಲಿ ನಡೆಯುವಂತಹ ದಲಿತರ ವಿರುದ್ಧ ನಡೆಯುವಂತಹ ಅತ್ಯಂತ ಹೆಚ್ಚಿನ ಆಕ್ರಮಣಗಳು. ಈಗಾಗಲೇ ಒಂದು ರಿಪೋರ್ಟ್, ಆಕ್ಸ್ಫಾಮ್ ರಿಪೋರ್ಟ್ ಕೂಡ ಹೇಳ್ತಾ ಇದೆ, ಕೇಂದ್ರದ ಸಚಿವರಾಗಿರುವಂತಹ ರಾಮದಾಸ್ ಅಠವಾಳೆ ಕೂಡ ಹೇಳಿದ್ರು ಅಂದ್ರೆ ವರ್ಷಂ ಪ್ರತಿ 60,000ಕ್ಕೂ ಹೆಚ್ಚು ದಲಿತ ಅತ್ಯಾಚಾರಗಳಾಗ್ತಾ ಇದೆ ಅಂತ. ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ ಮುಂತಾದ ರಾಜ್ಯಗಳಲ್ಲಿ ದಲಿತರಿಗೆ ಬಲವಂತವಾಗಿ ಮೂತ್ರ ಕುಡಿಸುವುದು, ದಲಿತರನ್ನು ಥಳಿಸಿ ಅವರ ಮೇಲೆ ಮೂತ್ರ ಹೊಯ್ಯುವುದು, ಅವರನ್ನ ನಗ್ನರಾಗಿ ಮೆರವಣಿಗೆ ಮಾಡಿ, KARNATAKAದಲ್ಲೂ ಕೂಡ ಕೆಲವು ದಿನಗಳ ಹಿಂದೆ ಆಯಿತು, 2 ಗಂಟೆಗಳವರೆಗೆ ಒಬ್ಬ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಕಟ್ಟಿ ಹಾಕಿ ಅವರಿಗೆ ಹೊಡೆದಂತ ವಿಚಾರ ಎಷ್ಟೊಂದು ನಾಚಿಕೆಗೇಡು. 22ನೇ ಶತಮಾನ ನಾವಿದ್ದೀವಿ, ಚಂದ್ರಯಾನದ ಬಗ್ಗೆ ಮಾತಾಡ್ತಿದ್ದೀವಿ, ಆದರೆ ಮಹಿಳೆಯರಿಗೆ ಬಟ್ಟೆ ಉಡಲಿಕ್ಕೂ ಅವಕಾಶ ಇಲ್ಲದಂತ ಒಂದು ಸ್ಥಿತಿ, ಮೃಗೀಯ ಸ್ಥಿತಿ. ಜಾನುವಾರುಗಳಿಗೆ, ದನಗಳಿಗೆ ಕೊಡುವಂತಹ ಒಂದು ಮಾನ್ಯತೆ ಕೂಡ ನಮ್ಮ ದಲಿತ ಸಮುದಾಯಗಳಿಗೆ ಕೊಡದೇ ಇರುವಂತಹ ಒಂದು ಸ್ಥಿತಿ ನಮ್ಮ ದೇಶದಲ್ಲಿದೆ. ಹಾಗಾಗಿ ಯಾಕೆ ನಡೀತಾ ಇದೆ ಅಂತ ಹೇಳಿದ್ರೆ, ಯಾರೆಲ್ಲ ಈ ಆಕ್ರಮಣಗಳು ಮಾಡ್ತಾ ಇದ್ದಾರೆ ಅವರಿಗೆ ಕಠಿಣವಾದ ಕ್ರಮಗಳು ಕೈಗೊಳ್ಳುವುದಿಲ್ಲ. ಅತ್ಯಾಚಾರ ನಡೆದಾಗಲೂ ಕೂಡ FIR ಮಾಡಲಿಕ್ಕೆ ಹಿಂಜರಿಯುವಂತ ಪೊಲೀಸ್ ಇಲಾಖೆಗಳು. ಇದರ ವಿರುದ್ಧ ನಾವೆಲ್ಲರೂ ಸೇರಿ ಪಕ್ಷ ಭೇದವಿಲ್ಲದೆ ಎಲ್ಲರೂ ಹೋರಾಟ ಮಾಡಬೇಕು, ಎಲ್ಲರೂ ಸಮಾನರು ಎಂಬ ವಿಚಾರದಲ್ಲಿ ನಾವೆಲ್ಲರೂ ಮುಂಚೂಣಿಯಲ್ಲಿರಬೇಕೆಂಬ ವಿಚಾರವನ್ನ ನಾವು ನಮ್ಮ ಈ 2 ದಿವಸಗಳ NWCಯಲ್ಲಿ ಬಹಳ ವಿಸ್ತೃತವಾಗಿ ಚರ್ಚೆ ಮಾಡಿಕೊಂಡು ನಿರ್ಣಯಗಳನ್ನ ಪಾಸ್ ಮಾಡಿದ್ವಿ.
ಹೇಳಿದ್ರಲ್ಲ, ನೀವು ಇದರ ನೈತಿಕ ಹೊಣೆಯನ್ನು ಹೊರಬೇಕು. ಪ್ರತಾಪ್ ಸಿಂಹ ಈ ಒಂದು ದುಷ್ಕೃತ್ಯಕ್ಕೆ, ಈ ಅಕೃತ್ಯಕ್ಕೆ ಹೊಣೆ ಹೊತ್ತು ಅವರು ರಾಜೀನಾಮೆ ಕೊಡಬೇಕು ಮತ್ತು ಇದನ್ನು ಸಂಪೂರ್ಣ ತನಿಖೆಗೊಳಪಡಿಸಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತೇವೆ.
ಸರ್, ಪ್ರತಾಪ್ ಸಿಂಹನವ್ರನ್ನು ಈಗ ತನಿಖೆಗೆ ಒಳಪಡಿಸ್ಬೇಕು ಅಂದ್ಬಿಟ್ಟು ಮುಖ್ಯಮಂತ್ರಿಯವರು ಒಂದ್ ವೇಳೆ ಅವ್ರು ಪಾಸ್ ಪಡೆದಿರೋದ್ರಿಂದ ಅವ್ರನ್ನೂ ತನಿಖೆಗೆ ಒಳಪಡಿಸ್ಬೇಕು.
ಖಂಡಿತ ಮಾಡ್ಬೇಕು. ಅದನ್ನ ನಾನು ಹೇಳ್ತಾ ಇರುವಂತದ್ದು. ಪ್ರತಾಪ್ ಸಿಂಹ ಅವರು ಕೊಟ್ಟ ಪಾಸ್ನಿಂದ ಬಂದಂತ ವ್ಯಕ್ತಿಗಳು ಈ ರೀತಿ ಮಾಡಿರೋದ್ರಿಂದ ಅದರಲ್ಲಿ ನೇರ ನೇರ ಪ್ರತಾಪ್ ಸಿಂಹ ಅವರ ಶಾಮೀಲಾತಿ ಇರ್ತದೆ. ಹಾಗಾಗಿ ದೊಡ್ಡ ಪರಿಮಾಣದ ಅಂದ್ರೆ ನಮ್ಮ ಆಡಳಿತ ಸೌಧದಲ್ಲೇ ಈ ರೀತಿ ಕೃತ್ಯ ಒಬ್ಬ MP ಕೊಟ್ಟ ಪಾಸ್ನಿಂದ ಮಾಡ್ತಿದ್ದಾರೆ ಅಂತಂದ್ರೆ ಸಂಪೂರ್ಣವಾದಂತಹ ತನಿಖೆಯನ್ನ ಪ್ರತಾಪ್ ಸಿಂಹ ಅವರನ್ನು ಕೂಡ ಆದಿಯಾಗಿ ತನಿಖೆಯನ್ನು ಮಾಡಬೇಕು. ಆ ತನಿಖೆ ಮಾಡೋದಕ್ಕಿಂತ ಮುಂಚೆ ಅವರಿಗೆ ನೈತಿಕತೆ ಇದ್ರೆ, ನಾನು ದೊಡ್ಡ ಪತ್ರಕರ್ತ, ನಾನೇನೋ ದೇಶ ಪ್ರೇಮಿ, ನಾನು ಹಾಗೆ ಹೀಗೆ ಅಂತ ಬೋಂಗ್ ಬಿಡುವವರು, ನೀವು ರಾಜೀನಾಮೆ ಕೊಟ್ಟು ಆ ನಂತರ ತನಿಖೆ ಎದುರಿಸಿ ಆಮೇಲೆ ನಿಮ್ದು ತಪ್ಪಿಲ್ಲ ಅಂತಂದಾಗ ಏನ್ ನಿರ್ಧಾರ ತಗೊಳ್ಳಿ.
ಕೆಲವೊಮ್ಮೆ ನಾಳೆ ಈ ವರದಿ ಕೂಡ ಬರ್ಬೋದು, ಅವರು ಮಾನಸಿಕ ಸ್ಥಿತಿ ಕಳೆದುಕೊಂಡವರು ಇಬ್ಬರು ರೋಗಿಗಳಾಗಿದ್ದಾರೆ, ಅದು
ಸರಿ ಇಲ್ಲ, ಹೆಚ್ಚು ಆ ರೀತಿ ಬರ್ತದೆ.
And exactly 22nd year, 22 years ಆದ್ಮೇಲೆ ಇವತ್ತೇ ಮಾಡಿರೋದು.
ಸಾಮಾನ್ಯವಾಗಿ ಬರುವಂತದ್ದು.
22 years back same day parliament attack ಆಗಿತ್ತು.
ಹೌದೌದು,
22 ವರ್ಷದಿಂದ ಇದೇ ರೀತಿ ಅಟ್ಯಾಕ್ ಆಗಿತ್ತು. ಇದೇ ದಿನಾನ ಅವ್ರು ನಿಗದಿ ಮಾಡ್ಕೊಂಡು ಅಟ್ಯಾಕ್ ಮಾಡಿರೋದ್ರಿಂದ ಏನಾದ್ರು.
ಅದೇ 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 ಅದನ್ನೇ ನಾನು ಹೇಳ್ತಾ ಇರೋದು. ಈ ವಿಚಾರದಲ್ಲಿ ಎಲ್ಲಷ್ಟು ಕೂಡ ಏನು ಕಾಂಪ್ರಮೈಸ್ ಮಾಡದೆ ಸಂಪೂರ್ಣವಾದ ತನಿಖೆ ಆಗಬೇಕು. ಪಾರ್ಲಿಮೆಂಟ್ ಭವನದಲ್ಲಿ ಈ ರೀತಿ ಆಗಿರುವಂತದ್ದು ಎಷ್ಟರ ಮಟ್ಟಿಗೆ ಒಂದು ಭಯ ಬೀಳಿಸುವಂತದ್ದು ಅಂತ ಹೇಳಿ ಆತಂಕ ಇದು ನಮ್ಮ ಪಾರ್ಲಿಮೆಂಟ್ ಒಳಗೆ ಈ ರೀತಿ ನಡೀತಾ ಇದೆ ಅಂತ. ಹಾಗಾಗಿ ಇದರ ಸಂಪೂರ್ಣ ಹೊಣೆಯನ್ನ ಪ್ರತಾಪ್ ಸಿಂಹ ಹೊರಬೇಕು, ರಾಜೀನಾಮೆ ಕೊಡಬೇಕು ಮತ್ತು ಇದನ್ನು ತನಿಖೆ ಆಗಬೇಕು. ಇದು ನಾವು ಆಗ್ರಹಿಸ್ತೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.